ಸಾವಿರದ ಒಂಬೈನೂರ ಹನ್ನೆರಡರಿಂದ ಸಾವಿರದ ಒಂಬೈನೂರ ಹದಿನೆಂಟರ ತನಕ ಮೈಸೂರು ದಿವಾನರಾಗಿ ಸರ್ ಎಂ ವಿಶ್ವೇಶ್ವರಯ್ಯವರು ನಮ್ಮ ರಾಜ್ಯಕ್ಕೆ ಒಳ್ಳೆ ಸೇವೆ ಮಾಡಿದ್ದಾರೆ. ಆದರೆ ಇವತ್ತಿನ ರಾಜಕಾರಣಿಗಳು ನೀವು ನೋಡಿರಬೇಕು, ಎಂತೆಂಥ ದೊಡ್ಡ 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 ಬಂಗ್ಲೆಗಳಿರ್ತವೆ ಸದಾಶಿವನಗರದಲ್ಲಿ. ನೀವು ಒಂದೊಂದು ಮನೆ ಏನಿಲ್ಲ ಅಂದರೆ ಹತ್ತರಿಂದ ಹದಿನೈದು ಕೋಟಿ ಬಾಳುತ್ತೆ. ಆದರೆ ಸರ್ ಎಂ ವಿಶ್ವೇಶ್ವರಯ್ಯವರು ಇಡೀ ನಮ್ಮ ಭಾರತ ರತ್ನ ತೊಗೊಂಡಿದ್ರು. ಮತ್ತು ನ್ಯಾಷನಲ್ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಡೇ ಅಂತ ಹೇಳಿ ಸೆಪ್ಟೆಂಬರ್ ಹದಿನೈದನೇ ತಾರೀಕು ನಾವು ಸೆಲೆಬ್ರೇಟ್ ಮಾಡ್ತೀವಿ. ಮತ್ತು ಈ ನಮ್ಮ ಮಾಡ್ರನ್ ಇನ್ಫ್ರಾಸ್ ಇನ್ಫ್ರಾಸ್ಟ್ರಕ್ಚರ್ಗೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಅಂದರೆ ಮೇಜರ್ ಕಾಂಟ್ರಿಬ್ಯೂಷನ್ಸು ಸರ್ ಎಂ ವಿಶ್ವೇಶ್ವರಯ್ಯ ಕೊಟ್ಟಿದ್ದಾರೆ. ಮತ್ತು ಕೆ ಆರ್ ಎಸ್ ಡ್ಯಾಮ್ ಕಟ್ಟಿರೋದು ಅವರೇ ಪ್ಲ್ಯಾನು, ಅವರೇ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಇಷ್ಟೆಲ್ಲ ಕೊಟ್ಟು ಅವ್ರ ಜೀವನದಲ್ಲಿ ಅವ್ರ ಜೀವನ ಎಷ್ಟು ಸರಳತೆ ಇತ್ತು ಅಂತಂದರೆ, ಒಂದು ಸಣ್ಣ ಹುಲ್ಲಿನ ಮನೆ, ನೀವು ಕೇಳಿರಬೇಕು, ಹುಲ್ಲಿನ ಮನೆಯಲ್ಲಿ, ಸಣ್ಣ ಮನೆ, ಹುಲ್ಲಿನ ಮನೆಯಲ್ಲಿ ಅವರು ಫಸ್ಟು ಇಂಜಿನಿಯರಿಂಗ್ ಆಗಿ ಜಾಬ್ ಸೆಲೆಕ್ಟ್ ಆದರು, ಎ ಇ ಆಗಿ ಸೆಲೆಕ್ಟ್ ಆಗಿದ್ರು. ಆ ಮನೆ ಇವತ್ತು ಅವ್ರ ಮನೆ ಮುಂದೆನೇ ಕುತ್ಕೊಂಡು ಈ ಮಾತು ಈ ವಿಡಿಯೋ ಮಾಡ್ತಾ ಇರೋದು. ಎಷ್ಟು ಸಿಂಪಲ್ ಆಗಿದೆ ಅಂದರೆ ಮನೆ, ನೀವು ಆ ಮನೇನ ಹುಲ್ಲಿನ ಮನೆನ ಹೆಂಚಿನ ಮನೆ ಮಾಡಿದ್ದಾರೆ. ಅವ್ರಾದ್ಮೇಲೆ ದಿವಾನ್ರಾದ್ಮೇಲೆ ಒಂದು ಸಣ್ಣದು ಈ ಕಡೆ ಬಿಲ್ಡಿಂಗ್ ಕಟ್ಟಿದ್ದಾರೆ. ಏನೋ ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿ ಕಟ್ಟಿಲ್ಲ ಬಿಲ್ಡಿಂಗು, ಸಿಂಪಲ್ಲಾಗಿ ಕಟ್ಟಿದ್ದಾರೆ. ನೀವು ಅದನ್ನು ತೋರಿಸ್ತೀನಿ ನೋಡಿ ಬೇಕಾರೆ. ಏನು ನೂರಾರು ಕೋಟಿ ಬಳಿಲ್ಲ ನೋಡಿ, ಈ ಕಡೆ ನೋಡಿ, ಅದು ಈಗ ತೋರಿಸ್ತಾ ಇರೋ ಮನೆ ಹೆಂಚಿನ ಮನೆ. ಆ ಕಡೆ ಲೆಫ್ಟಲ್ಲಿದೆ ದೊಡ್ಡದು, ಆ ಕಡೆ ದೊಡ್ಡದಲ್ಲಿರೋದು ಅವ್ರು ದಿವಾನ್ರಾದ್ಮೇಲೆ ಅಷ್ಟು ದೊಡ್ಡದೇನಿಲ್ಲ, ಅದು ನೀವು ನೋಡಿರ್ಬೋದು, ಅದೇನು ಸಾವಿರಾರು ಕೋಟಿ ಬಾಳಲ್ಲ ಏನಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ M L A Pradeep Eshwar ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ. ಈ ಒಂದು ಈ ಈ ಪ್ಲೇಸ್ನ ಟೂರಿಸ್ಟ್ ಪ್ಲೇಸ್ ಆಗಿ ಮಾಡಿ, ಕನ್ವರ್ಟ್ ಮಾಡಿ. ಇಲ್ಲಿ ಒಂದು ಸಣ್ಣ ಬೇಸಿಕ್ ಫೆಸಿಲಿಟೀಸ್ ಇಲ್ಲ, ವಾಶ್ರೂಮ್ ಇರ್ಬೋದು, ಲೈಟಿಂಗ್ ಇರ್ಬೋದು, ಮತ್ತೆ ವಾಟರ್ ಫೆಸಿಲಿಟೀಸ್ ಇರ್ಬೋದು, ಎಲ್ಲನೂ ಕೊಡಿ. ಈಗ ಅವ್ರದ್ದೊಂದು ಟ್ರಸ್ಟ್ ಇದೆ, ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ಟ್ರಸ್ಟು. ಅವ್ರ ಮೊಮ್ಮಗರು ಅಂದರೆ ದತ್ತು ತೊಗೊಂಡಿರೋ ಮಗನ ಮಗ ಅವರು ಪಾಪ ಅವ್ರು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅದು ಅವರಿಗೆ ಒಂದು ಸ್ವಲ್ಪ ಸರ್ಕಾರದಿಂದ ಅನುದಾನ ಕೊಡಿ, ಈ ಒಂದು ಪ್ಲೇಸ್ನ ಒಂದು ಟೂರಿಸ್ಟ್ ಪ್ಲೇಸ್ ಆಗಿ ಮಾಡಿ. ಟ್ವೆಂಟಿ ಫೋರ್ ಬೈ ಸೆವೆನ್ ಈ ಒಂದು ಎಲ್ಲ ಕರ್ನಾಟಕದಿರ್ಬೋದು, ಹೊರ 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 ರಾಜ್ಯದಿಂದ ಏನು ಬರ್ತಾರೆ, ಹೊರ ದೇಶದಿಂದ ಯಾರು ಬರ್ತಾರೆ, ಅವರೆಲ್ಲ ಬಂದು ಈ ಒಂದು ಪ್ಲೇಸ್ ನೋಡ್ಕೊಂಡು ಹೋಗೋ ರೀತಿ ಆಗಬೇಕು. ಯಾಕೆಂದರೆ ನಾನು ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಈ ಪ್ಲೇಸ್ ನೋಡ್ತಾ ಇದ್ದೀನಿ. ಆ ಇಪ್ಪತ್ತು ವರ್ಷ ಹಿಂದೆ ಹೇಗಿತ್ತೋ ಇವಾಗಲೂ ಹಂಗೆ ಇದೆ, ಝೀರೋ ಡೆವಲಪ್ಮೆಂಟು. ನಿಮ್ಮ ರಾಜಕೀಯದಲ್ಲಿ ಸಾವಿರಾರು ಕೋಟಿ ಆಸ್ತಿ ಮಾಡ್ಕೊತೀರಾ, ಪ್ರತಿಯೊಬ್ಬ ಎಮ್ ಎಲ್ ಎ ಇರ್ಬೋದು, ಮಿನಿಸ್ಟರ್ಸ್ ಇರ್ಬೋದು, ಯಾರೇ ಇರ್ಬೋದು, ಅದು ಒಂದು ಕಾರ್ಪೊರೇಟರ್ ಅಂತ ತೊಗೊಂಡ್ರು ಅವ್ರ ಹತ್ರ ಒಂದು ರೂಪಾಯಿ ದುಡ್ಡಿರಲ್ಲ. ಇಲ್ಲ ಏನೋ ಒಂದು ಒಂದು ಫಸ್ಟ್ ತೋರಿಸ್ಬೇಕಾದ್ರೆ ಒಂದು ಎರಡು ಮೂರು ಕೋಟಿ ತೋರಿಸ್ತಾರೆ ಅವರು. ಐದು ವರ್ಷ ಅವಧಿಯಲ್ಲಿ ಏನಿಲ್ಲ ಅಂದ್ರೆ ಐನೂರು ಸಾವಿರ ಕೋಟಿ ಅಂದರೆ ಒಬ್ಬ ಕಾರ್ಪೊರೇಟರ್ ಅಷ್ಟು ದುಡ್ಡು ಮಾಡ್ಕೊತ ಇದ್ದಾರೆ. ಆದರೆ ಇಲ್ಲಿಂದ ಜವಾಬ್ದಾರಿ ತಗೊಳ್ಳಿ. ಯಾಕೆಂದರೆ ಪ್ರದೀಪ್ ಈಶ್ವರ್ ಅವರು ಬೇರೆಯವ್ರನ್ನ ಟಾರ್ಗೆಟ್ ಮಾಡಿ ಬೇರೆಯವ್ರ ಬಗ್ಗೆ ಮಾತಾಡೋ ಬದಲು ನೀವು ಏನೇ ಕೇಳಿದ್ರು ಸೆಂಟ್ರಲ್ ಗೌರ್ಮೆಂಟ್ ಬಗ್ಗೆ ತೊಗೊತೀರಾ, ಇಲ್ಲ ಸುಮ್ಮನೆ ಏನೋ ನೀವು ಮೀಡಿಯಾ ಮುಂದೆ ಯಾರೋ ಒಬ್ಬ ಲೀಡರ್ಸ್ ಬಗ್ಗೆ ಮಾತಾಡೋ ಬದಲು ಇಲ್ಲಿನ ಪರಿಸ್ಥಿತಿ ಯಾವ ಥರ ಇದೆ ಅದನ್ನು ಫಸ್ಟ್ ಬಗೆಹರಿಸಿ. ಯಾಕೆಂದರೆ ನಾನು ಸಾಕಷ್ಟು ಬಾರಿ ನಿಮಗೆ ನೋಡಿದ್ದೀನಿ. ಈಗ ನಮ್ಮ ನಮ್ಮ ನೋ ನಮ್ಮ ವಿದ್ಯಾರ್ಥಿಗಳ ಸಮಸ್ಯೆ ಹೇಳ್ಕೊಂಡ್ರೆ ನೀವು ನನ್ನ ಫೋನು ರಿಸೀವ್ ಮಾಡಲ್ಲ, ನೀವು ಮತ್ತೆ ಕಾಂಟ್ಯಾಕ್ಟು ಮಾಡಲ್ಲ, ನೀವು ಏನೇನೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಭರವಸೆ ಕೊಟ್ಟು ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ನಾನು ಮೊನ್ನೆ ವಿಡಿಯೋ ನೋಡಿದ್ದೆ. ಯಾಕೆಂದರೆ ಏಜ್ ರಿಲ್ಯಾಕ್ಸೇಷನ್ ಆಗ್ತಿದ್ದಾಗ ನಾವು ಇಪ್ಪತ್ತೈದಕ್ಕೆ ಹೋರಾಟ ಮಾಡಿದ್ವಿ, ಇಪ್ಪತ್ತಾರನೇ ತಾರೀಕು ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟರು. ನಾವು ಹೋರಾಟ ಮಾಡಿದ ದಿನನೇ ನೀವು ರಾತ್ರೋರಾತ್ರಿ ಆಗಲೂ ಏನೋ ಲೆಟ್ರ್ ರೆಡಿ ಮಾಡಿದ ತಕ್ಷಣ ಅಲ್ಲಿ ಕ್ಯಾಬಿನೆಟಲ್ಲಿ ಹೋಗಿಲ್ಲ ಅದು. ಯಾಕೆ ಫೈಲ್ ಪುಟ್ ಅಪ್ ಮಾಡಿ ನಾವು ಒಂದೊಂದು ತಿಂಗಳಿಂದ ಎಲ್ಲ ಕಡೆ ಓಡಾಡಿ ಒಂದು ಏಜ್ ರಿಲ್ಯಾಕ್ಸೇಷನ್ ಮಾಡಿಸಿದೀವಿ. ಆದರೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಅಲ್ಲ, ನಮಗೆ ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ ಬೇಕು ಎಲ್ಲ ವಿದ್ಯಾರ್ಥಿಗಳಿಗೆ. ಮತ್ತು ಪೊಲೀಸ್ ಕಾನ್ಸ್ಟೇಬಲ್ದು, ಪಿ ಸಿ ಕಾನ್ಸ್ ಪೊಲೀಸ್ ಕಾನ್ಸ್ಟೇಬಲ್ದು S C S T O B ಸಿದು ತರ್ಟಿ ತ್ರೀ ಇಯರ್ಸ್ ಬೇಕು, ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ ಬೇಕು. ಇದು ನಿಮ್ಮ ತಲೆಯಲ್ಲಿರಲಿ ಸ್ವಲ್ಪ. ಮತ್ತು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಖಾಲಿ ಹುದ್ದೆಗಳಿದೆ. ಶಿಕ್ಷಕರು ಟೀಚರ್ಸ್ ವೇಕೆನ್ಸಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ. ಈ ಒಂದು ಹೋಮ್ ಡಿಪಾರ್ಟ್ಮೆಂಟಲ್ಲಿ more than twenty thousand vacancy ಇದೆ. ಮತ್ತು ಆರೋಗ್ಯ ಇಲಾಖೆಯಲ್ಲಿ ಮೂವತ್ತೇಳು ಸಾವಿರ ಹುದ್ದೆ ಖಾಲಿ ಇದೆ. ಈ ಥರ ಇಷ್ಟೆಲ್ಲ ಖಾಲಿ ಹುದ್ದೆಗಳ ಬಗ್ಗೆ ನೀವು ಏನು ಮಾಹಿತಿನೇ ಗೊತ್ತಿಲ್ಲ ನಿಮಗೆ. ಸುಮ್ಮನೆ ನಾನೊಬ್ಬ ಶಿಕ್ಷಕನಾಗಿ ಮಾತಾಡ್ತೀನಿ, ಶಿಕ್ಷಕನಾಗಿ ನೀವು ಸುಳ್ಳು ಭರವಸೆ ನೀವು ಮಾತಾಡೋದ್ರಿಂದ ಏನು ಯೂಸ್ ಇಲ್ಲ. ನಮ್ಮ ಸಮಸ್ಯೆನ ಬಗೆಹರಿಸೋದಕ್ಕೆ ನೀವು ನಿಜವಾಗ್ಲೂ ಇತ್ತಂದ್ರೆ ನಮ್ಮ ಸಂಘಟನೆ ಇರ್ಬೋದು, ವಿದ್ಯಾರ್ಥಿಗಳನ್ನ ಒಂದ್ಸತಿ ಚರ್ಚೆ ಮಾಡಿ, ಮಾನ್ಯ ಮುಖ್ಯಮಂತ್ರಿಗಳವ್ರ ಹತ್ರ ಚರ್ಚೆ ಮಾಡಿ ನಮ್ಮ ಸಮಸ್ಯೆ ಬಗೆಹರಿಸಿ. ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ, ಮ್ಯಾಕ್ಸಿಮಮ್ ಎರಡರಿಂದ ಎರಡೂವರೆ ವರ್ಷ ಇರ್ಬೋದು. ಆ ಎರಡು ವರ್ಷದಲ್ಲಿ ಏನಾಗುತ್ತೋ ಅದನ್ನ ನಿಮ್ಮ ನೀವು ಮಾಡೋ ಕೆಲಸ ತುಂಬ ಶಾಶ್ವತವಾಗಿರುತ್ತೆ. ಕೆಲಸ ಮಾಡೋದ್ರ ಬಗ್ಗೆ ಫೋಕಸ್ ಮಾಡಿ, ಸುಮ್ಮನೆ ಮಾಧ್ಯಮದ ಮುಖಾಂತರ ಟ್ರೋಲ್ ಆಗೋಕೆ ಹೋಗ್ಬೇಡಿ. Thank you, ನಮಸ್ಕಾರ.